ವರ್ಷ ಆದ್ಮೇಲೆ ಆಗಿರೋದು, ನಾನು ಬಂದ ಮೇಲೇನೆ ಒಂದು ವರ್ಷ ಮೇಲೆ ಆಗಿರೋದು. ಆರು ತಿಂಗಳಿಂದ ಆಗಿರುವಂಥ ಕಾರ್ಯಕ್ರಮಗಳಿದು, ಆರು ತಿಂಗಳಿಂದ ಪ್ರೋಸೆಸ್ ಮಾಡಿರೋದು.
ಇಲ್ಲಿ ಎದುರುಗಡೆ ಇದೆಯಲ್ಲ, ಇದು ಇಂದಿರಾ ಕ್ಯಾಂಟೀನ್ ಕೂಡ ಮಾಡಿದ್ರು.
ಇಂದಿರಾ ಕ್ಯಾಂಟೀನ್ ಮಾಡಿದ್ವಲ್ಲ, ಅದು ನಾವು ಮಾಡಿದ್ದೆ ಇಂದಿರಾ ಕ್ಯಾಂಟೀನು. ಆರು ತಿಂಗಳಿಂದ ಮಾಡಿರುವಂಥ ಕಾರ್ಯಕ್ರಮಗಳು. ಈ ಕಾರ್ಯಕ್ರಮಗಳೆಲ್ಲ ನಾವು ಅಪ್ರೂವಲ್ ಮಾಡ್ಕೋಬೇಕು, ಈ ಕಾರ್ಯಕ್ರಮ ಮಾಡಬೇಕು ಅಂದ್ರೆ ನಮ್ಮ ನಾಯಕರುಗಳೆಲ್ಲ ಕಾರಣ. ವೇಮಗಲ್ ಪಟ್ಟಣ ಪಂಚಾಯತ್ ಸಂಬಂಧಪಟ್ಟಿದ್ದ ಎಲ್ಲ ನಮ್ಮ ನಾಯಕರು ಈ ರೋಡ್ ಹಾಕಬೇಕು, ಇಂಥ ರೋಡ್ ಹಾಕಬೇಕು, ಈ ರೋಡ್ ಹಾಕಬೇಕು ಅಂತ ಅವ್ರು ಕೊಟ್ಟಿರುವಂಥ ಮನವಿ ಮೇರೆಗೆ ಇದನ್ನೆಲ್ಲ ತಗೊಂಡು ಮಾಡಿರೋದು ನಾವು.
ವಿರೋಧ ಪಕ್ಷದವರೆಲ್ಲ ಅದ್ರ ಬಗ್ಗೆ
ಯಾವ್ದು ಅವ್ರ ದಾಖಲೆ ತಗೊಂಬಂದು ತೋರ್ಸಕ್ಕೆ ಹೇಳಿ. ಅವ್ರೇನಾದರೂ ನಾವು ಮಾಡಿರೋದು ಅದು ಇದು ಅಂತ ಏನಾದರೂ ಅವ್ರ ಹತ್ರ ದಾಖಲೆ ಇದ್ದರೆ ತೊಗೊಂಡು ಬಂದು ತೋರಿಸಿ. ನಾಳೆಯಿಂದ ನಾವು ವೇಮಗಲ್ಗೆ ಬರೋದಿಲ್ಲ, ನಾಳೆಯಿಂದ ನಾವು ವೇಮಗಲ್ಗೆ ಬರೋದಿಲ್ಲ. ವೇಮಗಲ್ ಪಟ್ಟಣ ಪಂಚಾಯತಿ ಲಿಮಿಟ್ ಒಳಗಡೆನೆ ಬರಲ್ಲ ನಾವು. ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯತಿ ಲಿಮಿಟ್ ಒಳಗಡೆನೆ ಬರೋದಿಲ್ಲ ನಾವು.
ವಿರೋಧ ಪಕ್ಷದವ್ರು ಯಾರಪ್ಪ?
ಯಾವ್ದು ಆರ್ಡರ್ ಕಾಪಿ ತಂದು ಕೂಡ ಕೇಳಿ ಅವ್ರನ್ನ, ಯಾವತ್ತು ಅಪ್ರೂವಲ್ ಆಗಿದೆ, ಡೇಟ್ ಏನಾದ್ರದ್ದು, ಯಾವ್ಯಾವಾಗ ಆಗಿದ್ದು.
ಯಾರು ವಿರೋಧ ಪಕ್ಷದವ್ರು ಯಾರು ಅಂತ?
ನಿಮ್ಮ ಪ-
ಸರ್ಕಾರ ಬಂದೇ ಎರಡು ವರ್ಷ ಆಯ್ತು, ಅವ್ರೇನು ಅಧಿಕಾರದಲ್ಲೇ ಇರ್ಲಿಲ್ವಲ್ಲ, ಯಾರು ಅಧಿಕಾರದಲ್ಲಿದ್ರು?
ಅವ್ರು ಯಾವಾಗ ಅಧಿಕಾರದಲ್ಲಿದ್ರು ಮಾಡೋದಿಕ್ಕೆ? ಅವ್ರು ಯಾವತ್ತಪ್ಪ ಅಧಿಕಾರದಲ್ಲಿದ್ರು ಮಾಡೋದಿಕ್ಕೆ?
ಅಧಿಕಾರದಲ್ಲಿಲ್ಲ.
ಹಿಂದೆ ಕೂಡ ಕಾ ಬಿಜೆಪಿಯ ಸರ್ಕಾರ ಇದ್ರು ಕೂಡ ಇಲ್ಲಿ ಶ್ರೀನಿವಾಸ ಗೌಡರ ಶಾಸಕರಾಗಿದ್ರು. ಈಗ ಮಾತಾಡ್ತಿರೋರು ಯಾರು ಯಾವ್ದು ಅಧಿಕಾರದಲ್ಲಿ ಇರ್ಲಿಲ್ಲ ಮಾಡೋದು.
ಅವ್ರು ಬಂದ ಹತ್ತು ವರ್ಷ ಆಯ್ತು. ಹತ್ತು ವರ್ಷ ಆಯ್ತು.
ಸುಮ್ಮನೆ ಯಾಕೆ ಇವೆಲ್ಲ ಮಾತಾಡ್ತಾರೆ ಅವರೆಲ್ಲ?
ಇಲ್ಲ, ಅವ್ರು ಮಾತಾಡೋದು ನಾವ್ ಹೇಳ್ಬೇಕು.
ಅದೇ ಅದನ್ನೇ ನಾನು ಅದನ್ನೇ ಅವ್ರು ಮಾತಾಡೋದೇ ತಪ್ಪು ಅಂತ.
ಇಲ್ಲ, ನಾ ಅವ್ರಿಗೆ ಮಾತಾಡೋದೇ ಒಂದು ಹ್ಯಾಬಿ, ಅವ್ರಿಗೆ ಮಾತಾಡೋದೇ ಒಂದು ಹ್ಯಾಬಿ, ಮಾತಾಡ್ಲಿ ಪರವಾಗಿಲ್ಲ, ಸಂತೋಷ.
ಅದಕ್ಕೆ
ಹಂಗೇನಾದ್ರೂ ಅವ್ರು ಅವರು ಇದ್ರಲ್ಲಿ ಆಗಿರೋದಂದ್ರೆ ಅದ್ರಲ್ಲಿ ಏನಾದ್ರು ಪೇಪರ್ಸ್ ತಂದು ಕೂಡ ಕೇಳಿ
ಈಗ ನಾವು ಏನ್ ಕೊಟ್ಟಿದೀವಿ ಪಟ್ಟಿ, ಆ ಪಟ್ಟಿಯಲ್ಲಿ ಇರ್ತಕ್ಕಂಥದ್ದು ಯಾವುದೇ ಆಗ್ಲಿ ಹಿಂದಿನ ಅವಧಿಯಲ್ಲಾಗಿದ್ರೆ ಅದನ್ನ ತಂದು ತೋರಿಸ್ಲಿ ಅಷ್ಟೇ.
ತೋರಿಸ್ಲಿ.